ಈಗಾಗಲೇ ನಾನು ಕೊಂಡೂರು, ಶಿಗ್ಗಾಂವ್, ಚನ್ನಪಟ್ಟಣ ಮೂರು ಕಡೆ ಪ್ರವಾಸ ಮಾಡಿ ನಿನ್ನೆ ಸಂಡೂರಿನಲ್ಲಿ ಎರಡು ದಿವಸ ಇದ್ದು ಬಂದಿದ್ದೇನೆ. ಮುಖ್ಯಮಂತ್ರಿಗಳು ಸೋಲಿನ ಭಯದಿಂದ ನಾಲ್ಕೈದು ದಿವಸ ಸಂಡೂರಿನಲ್ಲೇ ಇದ್ದುದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಅವರೇನೇ ಪ್ರಯತ್ನ ಮಾಡಿದ್ರೂ ಈ ಭ್ರಷ್ಟ ಸರ್ಕಾರದ ಬಗ್ಗೆ ಜನ ಆಕ್ರೋಶಗೊಂಡಿರೋದ್ರಿಂದ ನಿಶ್ಚಿತವಾಗಿ ಮೂರು ಕ್ಷೇತ್ರದಲ್ಲಿ ಭಾಳ ದೊಡ್ಡ ಅಂತರದಿಂದ ನಾವು ಗೆಲ್ತೇವೆ. ಚುನಾವಣೆ ಫಲಿತಾಂಶ ಬಂದ ಮೇಲೆ ಮುಖ್ಯಮಂತ್ರಿಗಳ ಅರ್ಥ ಆಗುತ್ತೆ, ಈ ಭ್ರಷ್ಟಾಚಾರದ ಹಗರಣದಲ್ಲಿ ಸಿಕ್ಕಿರುವಂಥ ಸಂದರ್ಭದಲ್ಲಿ ಜನ ಯಾವ ರೀತಿ ತಿರುಗಿ ಬೀಳ್ತಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. In almost all the three constituencies we are going to win very in big margin. Yesterday and day before yesterday, two days I was in Shiggaon. There also very supportive atmosphere. So on that basis I am telling you that we are going to win almost all the three. Shiggaon almost all uh, win the election. Uh, today I am going there and tomorrow I am going to Channapatna. ಧನ್ಯವಾದ.
ಹಳೇದಾದಂಥ ಪ್ರಕರಣವನ್ನ ನಿಮ್ಮ ಮೇಲಿಂದ ಒಂದು ಪ್ರಾಸಿಕ್ಯೂಷನ್ ಕೇಳಿದ್ರೆ ಏನ್ ದ್ವೇಷ ರಾಜಕಾರಣ ಮಾಡ್ಲಿ
Quite natural, I don't care for all such things. There are all irregular uh, uh, complaints. Intentionally, Chief Minister is doing all these things. We'll face the...
ದ್ವೇಷದ ರಾಜ ದ್ವೇಷದ ರಾಜಕಾರಣ ಮಾಡಿ
Uh?
ದ್ವೇಷದ ರಾಜಕಾರಣ ಮಾಡ್ತಾರೆ.
That's what I am telling you. ದ್ವೇಷದ ರಾಜಕಾರಣ ಯಾಕೆ ಅಂದರೆ ಮೂರು ಕ್ಷೇತ್ರ ಅವರು ಸೋಲೋದು ನಿಶ್ಚಿತ ಆಗಿರೋದ್ರಿಂದ ಈ ರೀತಿ ಆರೋಪ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಚುನಾವಣೆ ಫಲಿತಾಂಶ ಬಂದ ಮೇಲೆ ಇದೆಲ್ಲ ಆರೋಪಕ್ಕೂ ಉತ್ತರ ಸಿಗುತ್ತೆ. ನಾಲ್ಕೈದು ದಿವಸ ಕಾಯೋಣ, ಆಮೇಲೆ ಉತ್ತರ ಸಿಕ್ಕ ಮೇಲೆ ಮುಖ್ಯಮಂತ್ರಿಗಳು ಏನು ಮಾತಾಡ್ತಾರೆ ಅನ್ನೋದು ಕಾದು ನೋಡೋಣ.
ಸರ್ ಒಕ್ಕು.
ಶಿಗ್ಗಾಂವನಲ್ಲಿ ಮುಖ್ಯಮಂತ್ರಿಗಳು ಮೂರು ನಾಲ್ಕು ದಿವಸ ಅಲ್ಲೇ ಇದ್ದು ಕ್ಯಾಂಪ್ ಮಾಡಿದ್ರೂ ಸಹ ಜನ ಬೆಂಬಲ ಸಿಗಲಿಲ್ಲ ಅನ್ನೋದು, ದುಡ್ಡು ಕೊಟ್ಟು ಕರೆದ್ರೂ ಸಹ ಜನ ಬರಲಿಲ್ಲ. ಇದೆಲ್ಲದರ ಪರಿಣಾಮ ಮುಖ್ಯಮಂತ್ರಿಗಳು ಡೆಸ್ಪರೇಟ್ ಆಗಿ ಏನು ಬೇಕಾದ್ರೂ ಮಾತನಾಡ್ತಾ ಇದ್ದಾರೆ. ಚುನಾವಣೆ ಫಲಿತಾಂಶ ಬಂದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಜನ ಯಾವ ರೀತಿ ಈ ಭ್ರಷ್ಟ ಸರ್ಕಾರದ ಬಗ್ಗೆ ಬೇಸತ್ತಿದ್ದಾರೆ ಅಂಥೇಳಿ. ಅಬಕಾರಿ ಇಲಾಖೆ ಒಂದರಲ್ಲೇ ಯಾವ ರೀತಿ ಲೂಟಿಯಾಗಿದೆ, ಹಗಲು ದರೋಡೆ ಆಗಿದೆ ನಾನು ಹೇಳ್ತಾ ಇಲ್ಲ, ಗುತ್ತಿಗೆದಾರರೇ ಆರೋಪ ಮಾಡ್ತಾ ಇರುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಸೊ ಇದೆಲ್ಲದರ ಪರಿಣಾಮ ಈ ಚುನಾವಣೆ ಮೇಲೆ ಪರಿಣಾಮ ಆಗೋದಿದೆ. ಚುನಾವಣೆಯಲ್ಲಿ ಮೂರು ಕ್ಷೇತ್ರ ನಾವು ಗೆಲ್ತೇವೆ. ಧನ್ಯವಾದ, ನಮಸ್ಕಾರ.